ಹಾಯ್ ಹಲೋ ಬ್ಯೂಟಿಫುಲ್ ವ್ಯೂವರ್ಸ್ಗೆಲ್ಲ ಗುಡ್ ಮಾರ್ನಿಂಗ್ ಹೇಳ್ತಾ ಇದ್ದು ಧನುರ್ಮಾಸದ ವ್ಲಾಗ್ ಆಗಿರುತ್ತೆ. ಧನುರ್ಮಾಸದಲ್ಲಿ ಬೆಳ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಬೇಕು ಅನ್ನೋದು ಎಲ್ಲರ ಪದ್ಧತಿಯಾಗಿರುತ್ತೆ. ಸೊ ನಾವು ಅದೇ ರೀತಿ ಬೆಳಗ್ಗೆ ಬೆಳಗ್ಗೆನೇ ಹೋಗಿ ಪೂಜೆ ಎಲ್ಲ ಮುಗಿಸ್ಕೊಂಡು, ಸೊ ವೈಕುಂಠ ಏಕಾದಶಿನ ಜೊತೆಗಿದ್ದ ಕಾರಣ ವೈಕುಂಠ ಏಕಾದಶಿನ ದರ್ಶನ ಮಾಡಿಕೊಂಡು, ವೈಕುಂಠನ ದರ್ಶನ ಮಾಡಿಕೊಂಡು, ಸೊ ಅದನ್ನು ಒಂದೇ ಒಂದು ಕ್ಲಿಪ್ಪಿಂಗ್ ತೆಗೆದಿದ್ದೀನಿ. ಸೊ ಅದನ್ನು ಆ್ಯಡ್ ಮಾಡ್ತೀನಿ ಕೊನೆಯಲ್ಲಿ ನೋಡಿ. ಇದು ಈವ್ನಿಂಗ್ ಎಷ್ಟು ಜೋರಾಗಿ ಬೀಳ್ತಿದೆ ಅಷ್ಟು ನಮ್ಮ ಹೆಲ್ತ್ ಕಡೆಯೂ ಎಫರ್ಟ್ ಇದೆ. ಸೊ ಆರೋಗ್ಯ ಎಲ್ಲ ಹದಗೆಟ್ಟು ಹೋಗುತ್ತೆ. ಹಿಮ ಎಷ್ಟು ಜೋರಾಗಿ ಬೀಳ್ತಿದೆಯೋ ಹಾಗೆ ನಮ್ಮ ಆರೋಗ್ಯನೂ ಏರುಪೇರಾಗುತ್ತೆ. ಸೊ ಮನೆಗೆ ಬಂದು ಟೀ ಕಾಫಿ ಎಲ್ಲ ಕುಡಿದು ರೆಸ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಹಾಗೆ ಕೂತ್ಕೊಂಡು ಟಿ ವಿ ಎಲ್ಲ ನೋಡಿಕೊಂಡು ಇವತ್ತಿನ ಡೇನ ನಾನು ಕಳೆದೆ ಅಂತಲೇ ಹೇಳ್ಬೋದು. ಸೊ ಟೀ ಕಾಫಿ ಚಳಿಗೆ ಬೆಸ್ಟ್ ಫ್ರೆಂಡ್ ಅಂತಲೇ ಹೇಳ್ಬೋದು ಅಂತ ಹೇಳ್ತಾ ಟೀ ಕಾಫಿ ಎಲ್ಲ ಮುಗಿಸಿ ವೈಕುಂಠನೊಂದು ಪಿಕ್ಚರ್ ಹಾಕಿದ್ದೀನಿ. ಅಂದರೆ ನಮ್ಮ ತಿರುಪತಿ ತಿಮ್ಮಪ್ಪಂದು ಒಂದು ಪಿಕ್ಚರ್ ಹಾಕಿದ್ದೀನಿ. ಎಲ್ಲನೂ ಒಳ್ಳೇದಾಗಲಿ, ಹೊಸ ವರ್ಷದ ಹಬ್ಬಗಳೆಲ್ಲನೂ ಒಳ್ಳೇದು ಮಾಡಲಿ. Thank you.